ನವರಾತ್ರಿ ಹಬ್ಬ ಬಂತೆಂದರೆ ಕರಾವಳಿ ಭಾಗದಲ್ಲಿ ತಾಸೆಯ ಪೆಟ್ಟು ಕೇಳಲು ಶುರುವಾಗುತ್ತದೆ. ಒಂಬತ್ತು ದಿನಗಳ ಕಾಲ ಹುಲಿಗಳದ್ದೇ ಕಾರುಬಾರು. ಹುಲಿ ಬಂತೆಂದರೆ ಕೆಲವರಿಗೆ ಖುಷಿ, ಇನ್ನು ಕೆಲವರಿಗೆ ಹೆದರಿಕೆಯಾಗುವುದು ಸತ್ಯ. ಆದರೆ ಯಾವುದೇ ಗರ್ಜನೆ ಇಲ್ಲದ ಬಂಟ್ವಾಳದ ಮಂಜುನಾಥ ಪಿಲಿಗೆ ಇದೀಗ ಐವತ್ತರ ಹರೆಯ. ಆಗಲೂ ಈಗಲೂ ಅದೇ ಗತ್ತು ಗಾಂಭೀರ್ಯದ ಹುಲಿವೇಷಧಾರಿ ಬಂಟ್ವಾಳದ ಅರ್ಬಿಗುಡ್ಡೆ ಮಂಜುನಾಥ ಬಂಗೇರರ ಬಗ್ಗೆ ಅಭಿಮಾನವಿದೆ. ಮೂಲತಃ ಬಂಟ್ವಾಳದ ಅರ್ಬಿಗುಡ್ಡೆ ನಿವಾಸಿಯಾಗಿರುವ ಮಂಜುನಾಥ ಬಂಗೇರ ಅವರಿಗೆ ಈಗ ಎಪ್ಪತ್ತೊಂದು ವರ್ಷ. ಇವರ ಅಜ್ಜಿ ಹೇಳಿದ ಹರಕೆಯಿಂದ ಬದುಕುಳಿದ ಕಾರಣಕ್ಕಾಗಿ ಪ್ರತಿ ವರ್ಷ ನವರಾತ್ರಿ ಸಂದರ್ಭದಲ್ಲಿ ಹುಲಿವೇಷಧಾರಿಯಾಗಿ ದೇವಿಯ ಸೇವೆ ಮಾಡುವುದಾಗಿ ಅವರು ಹೇಳುತ್ತಾರೆ. ಮಂಜುನಾಥ ಅವರು ಹುಟ್ಟುವ ಮೊದಲು ಇವರ ತಾಯಿ ಮೂವರು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಆದರೆ ಆ ಮೂರು ಮಕ್ಕಳು ಹುಟ್ಟಿದ ಮರುಕ್ಷಣವೇ ತೀರಿ ಹೋಗಿದ್ದರು. ಮಂಜುನಾಥ ನಾಲ್ಕನೇ ಮಗುವಾಗಿ ಜನ್ಮವಾದ ಸಂದರ್ಭದಲ್ಲಿ ಇವರ ಅಜ್ಜಿ ಹರಕೆಯನ್ನ ಹೇಳುತ್ತಾರೆ, ಈ ಮಗು ಬದುಕಿ ಉಳಿದು ಬಾಳ್ವೆ ನಡೆಸಿದ್ರೆ ನಾಲ್ಕು ಮನೆಗೆ ಭಿಕ್ಷೆಗೆ ಕಳುಹಿಸುತ್ತೇನೆ ಎಂದು. ಅದೇ ರೀತಿಯಲ್ಲಿ ಮಂಜುನಾಥ ಅವರನ್ನು ಇವರ ಅಜ್ಜಿ ಒಂದನೇ ಕ್ಲಾಸಿನಲ್ಲಿ ಕಲಿಯುತ್ತಿದ್ದ ಸಂದರ್ಭ ತನ್ನ ಆರನೇ ವಯಸ್ಸಿನಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಪೇಪರ್ ಮಾರುವ ವೇಷಧಾರಿಯಾಗಿ ಭಿಕ್ಷಾಟನೆಗೆ ಕಳುಹಿಸಿ ಹರಕೆಯನ್ನ ಸಂದಾಯ ಮಾಡುತ್ತಾರೆ. ಆ ಬಳಿಕ ಮಂಜುನಾಥ ಅವರಿಗೆ ವೇಷದ ಬಗ್ಗೆ ಅಪಾರ ಪ್ರೀತಿ ಹುಟ್ಟಿಕೊಂಡಿದ್ದವು. ತನ್ನ ಹದಿನೈದನೇ ವಯಸ್ಸಿನಲ್ಲಿ ಕಿನ್ನಿಪಿಲಿ ವೇಷಧಾರಿಯಾಗಿ ಮುಂದೆ ನಿರಂತರವಾಗಿ ಐದು ವರ್ಷಗಳ ಕಾಲ ಕಿನ್ನಿಪಿಲಿಯಾಗಿ ಸೇವೆ ಮಾಡಿದ್ದಾರೆ. ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಸ್ವಂತ ಹುಲಿವೇಷ ತಂಡವನ್ನು ಕಟ್ಟಿಕೊಂಡ ಇವರು ಅಜ್ಜಿಯ ಹರಕೆಯನ್ನು ಪ್ರತಿ ವರ್ಷ ದೇವಿಗೆ ಸಮರ್ಪಿಸುತ್ತಿದ್ದಾರೆ. ಈ ಇಳಿ ವಯಸ್ಸಿನಲ್ಲಿಯೂ ಹುಲಿವೇಷಧಾರಿಯಾಗಿ ಎರಡು ದಿನಗಳ ಕಾಲ ಸೇವೆ ಮಾಡುತ್ತಾರೆ. ಪ್ರಸ್ತುತ ದಿನಗಳಲ್ಲಿ ಇವರ ಜೊತೆಗೆ ಇವರ ಇಡೀ ಕುಟುಂಬ ಪ್ರೋತ್ಸಾಹ ಸಿಗುತ್ತಿದ್ದು, ಇಬ್ಬರು ಗಂಡು ಮಕ್ಕಳು ಹಾಗೂ ಐದು ಜನ ಮೊಮ್ಮಕ್ಕಳು ಕೂಡ ವೇಷವನ್ನು ಹಾಕಿ ಸಾಥ ನೀಡುತ್ತಾರೆ. ಆ ಕಾಲದಲ್ಲಿ ಊದು ಪೂಜೆ ಎಂಬುದು ಆಡಂಬರವಿರಲಿಲ್ಲ. ಆದರೆ ಇಂದಿನ ದಿನಗಳಲ್ಲಿ ಹುಲಿ ವೇಷಕ್ಕೆ ಆಗುವ ಖರ್ಚಿಗಿಂತ ಊದು ಪೂಜೆಗೆ ಖರ್ಚಾಗುತ್ತದೆ. ಅಂದು ಇಂದು ನಾನು ಊದು ಪೂಜೆಗೆ ಆಡಂಬರ ಮಾಡುವುದಿಲ್ಲ. ಹರಕೆಯ ರೂಪದಲ್ಲಿ ಸೇವೆ ಮಾಡುವ ಕಾರಣಕ್ಕಾಗಿ ನಾನು ಮನೆಯಿಂದಲೇ ಪೂಜೆ ನೆರವೇರಿಸಿ ಎರಡು ದಿನಗಳ ಕಾಲ ಹುಲಿವೇಷ ಹಾಕುತ್ತೇವೆ ಎಂದು ಅವರು ಹೇಳಿದ್ದಾರೆ. ನಾನು ನಲವತ್ತು ವರ್ಷವಾಗುವಾಗಲೇ ಹುಲಿವೇಷವನ್ನು ನಿಲ್ಲಿಸುವ ಯೋಚನೆಯಲ್ಲಿದ್ದೆ. ಆದರೆ ಇದೀಗ ನನ್ನ ಜೊತೆ ಕುಟುಂಬದ ಸದಸ್ಯರು ಸೇರಿಕೊಂಡ ನಂತರ ಪಾರಂಪರಿಕವಾಗಿ ಹುಲಿವೇಷ ಮುಂದೆ ನಡೆದುಕೊಂಡು ಹೋಗಬಹುದು. ಆದರೆ ಇದಕ್ಕಾಗಿ ನೋಟಿಸ್ ನೀಡಿ ಹಣ ವಸೂಲಿ ನಾನು ಮಾಡಿಲ್ಲ, ಮುಂದೆಯೂ ಮಾಡುವುದಿಲ್ಲ ಎಂದು ಅವರ ಮಾತಾಗಿದೆ.
ಸಾಧಾರಣ ಎಂಕ್ ಪದಿನೈನ್ ವರ್ಷ ಆನಗ ಯಾನ್ ಈ ವೇಷದ ಎಂಕ್ ಪರಕೆ ಹಿಡ್ದು ಅಜ್ಜಿ ಬಂತಿನ ಪರಕೆ. ಅಜ್ಜಿ ಪಂಡ ಎನಡ್ದು ದುಂಬು ಮೂಜಿ ಜನ ಜೋಕುಲು ತೀರ್ನೆಕ್ ಸಲತ್ ಯಾನ್ ಪುಟ್ಟುನಗ ಎನ್ನಮ್ಮೆರ್ ಐನಿಂತ ಬಾಲೆನ್ ಬುಡ್ದು ತಿರುಪತಿಗೆ ಪೋಯೆರ್. ತಿರುಪತಿಗೆ ಪೋದು ಬನ್ನಗ ಯಾನ್ ಬುಲ್ತೊಂದುಲ್ಲೆ. ಅಪಗ ಅಜ್ಜಿ ಒಂಜಿ ಪರಕೆ ಪಂಡೆರ್ ಎಂಚ ಪಂಡ ಈ ಬಾಲೆ ಬದುಕುದೋರಿಂಡ ನಾಲಿಲ್ಲ್ ನಟ್ಟ ಬೇಡ ಪಂದ್. ಅಂಚೆನೆ ಎಂಕೊಂಜಿ ಒಂಜಿನ ಕ್ಲಾಸ್ ಶಾಲೆಗೆ ಪೋವೊಂದುಲ್ಲೆ ಆಜಿ ವರ್ಷ ಆತು. ಆ ಪೊರ್ತುಡು ಎಂಕ್ ಮಣ್ಣುದ ಕರತ ಕರಿನ್ ದೆತ್ತುದು ಪೂಜಿದ್ ಬಚ್ಚಿರೆ ತಿನ್ಪುನ ಸುಣ್ಣೊನು ಬೊಟ್ಟು ಪಾಡ್ದು ಪೇಪರ್ನ ಕೊರ್ದು ಒಂಜಿ ನಾಲ್ ಇಲ್ಲಡೆ ಕಡಪುಡ್ದೆರ್. ಇಜ್ಜಂಡ ಊದುದ ಮಾತ ಅಂಚಿನ ಆಡಂಬರ ದಾಲ ಇಜ್ಜಿ. ಎಂಕುಲು ಬಂಡಾರ ಕೊಟ್ಟು ಮೈದಾನಗ್ ಬತ್ತುದು ಒಂಜಿ ಸೇರಾರಿ ಒಂಜಿ ತಾರಾಯಿ ಒಂಜಿ ಕಾಲು ಬಚ್ಚಿರೆ ಬಜ್ಜಿ ದೀದ್ ಗಣಪತಿ ದೀದ್ ಒಂಜಿ ಊದು ಲೋಬನ ಪಾಡ್ದು ತಿರಿಯಕುಲು ಲೋಬನ ಪಾಡ್ದು ಎಂಕುಲು ಒಂಜಿ ನಾಲ್ ಬಿಡಿಕರು ಗೊಬ್ಬುನ ಲಕ್ಷಣ ಇತ್ತು ದುಂಬು. ಇತ್ತೆ ಯಾನ್ ಇಲ್ಲಲ್ದು ಪಿ ಎನ್ನ ಪಿಲಿ ಬಿದಾಡರೆ ಸುವಾಯ್ದೆಡ್ ಬೊಕ್ಕ ಎಂಪತ್ತ ಏಳೆಟ್ಟು ಏಳು ಬೊಕ್ಕ ಯಾನ್ ಇಲ್ಲಲ್ದು ಪಿಲಿ ಬಿದಾಡ್ದೆ ಎಂಬತ್ತ ಏಳು ಬೊಕ್ಕ ದುಂಬು ನನಗೆ ಊದು ಬೋಡ್ನೆ ಮಣ್ಣುದಾರಿ ಪಿಲಿ ಜಪ್ಪು ಅಡೆಗಾಂಡ್ ಕ್ರಮ.